ಅವರ ಅಭಿನಂದನಾ ಸಮಾರಂಭ ಇವತ್ತು ಅದೇ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ತುಂಬ ಹೃದಯದಿಂದ ಆಚರಣೆ ಮಾಡ್ತಿದ್ರೆ, ನಾನು ಮೊದಲ ಬಾರಿಗೆ ದೊಮ್ಮಸಂದ್ರ ನರಸಿಂಹನ ಅಭಿನಂದಿಸ್ತಾ ಇದ್ದೀನಿ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ರಂಗಸಂಗಮದ ಅಧ್ಯಕ್ಷರಾದಂಥ ನರಸಿಂಹಪ್ಪನವರೇ, ಜನತಾದಳದ ಮುಖಂಡರಾದಂಥ ಶ್ರೀನಿವಾಸ ರೆಡ್ಡಿರವರೇ ಮತ್ತು ಪೆಟ್ರೋಲ್ ಬಂಕಿನ ಮಾಲೀಕರಾದಂಥ ದೇವರಾಜರವರೇ, ವಾರದಿ ಇನ್ಸ್ಟಿಟ್ಯೂಷನ್ ಮಾಲೀಕರಾದಂಥ ಮಂಜುನಾಥ್ ರೆಡ್ಡಿರವರೇ, ವೇದಿಕೆಯಲ್ಲಿ ಆಸೀನ ದಲಿತ ಮುಖಂಡರು ಆತ್ಮೀಯ ನನ್ನ ಸಹೋದರ ವಿಜಯ್ ಕುಮಾರ್ ಅವರೇ, ಸತೀಶ್ ರವರೇ, ಗೋಪಿರವರೇ, ಉಳಿದ ಎಲ್ಲ ಇವರೇ, ಮುಖ್ಯವಾಗಿ ನಮ್ಮ ಡಾಕ್ಟರ್ ನರಸಿಂಹರವರೇ. ನರಸಿಂಹ ಅಂದ ತಕ್ಷಣನೇ ನೆನಪಿಗೆ ಬರ್ತಕ್ಕಂಥದ್ದು ಅವನ ಲವಲವಿಕೆತನ. ಯಾವ ಅವನ ಪಕ್ಷನ, ಇನ್ನೊಬ್ಬನ ವ್ಯಕ್ತಿನ ಮತ್ತೊಬ್ಬರು ಮಗದೊಬ್ಬರು ನೋಡೋದೇ ಇಲ್ಲ. ಒಂಥರ ಲವಲವಿಕೆಯಿಂದ ಎಲ್ಲರ ಜೊತೆ ಒಡನಾಟದಿಂದ ಸ್ನೇಹದಿಂದ ಇರ್ತಕ್ಕಂಥ ವ್ಯಕ್ತಿತ್ವ ನರಸಿಂಹನ. ಅದಕ್ಕೇನೆ ನರಸಿಂಹ ಎಷ್ಟು ಅವನು ಬಂದಿರತಕ್ಕಂಥ ಅವಾರ್ಡ್ಗಿಂತಲೂ ನನಗೆ ಸತೀಶನ ಕಣ್ಣಲ್ಲಿ ಬಂದಂತ ಕಣ್ಣೀರು ಬಹಳ ದೊಡ್ಡದು ಅಂತ ಭಾವಿಸಿರೋದು ನಾನು. ಇಲ್ಲ ಅಂತ ತಿಳಿದಿದ್ರೆ ನರಸಿಂಹನ ಆಳ ಅಳತೆಗಳು ಅರ್ಥ ಆಗ್ತಿಲ್ಲ ಅಂದ್ರೆ ಸತೀಶನ ಕಣ್ಣಲ್ಲಿ ನೀರು ಬರ್ತಿರ್ಲಿಲ್ಲ. ಅಂದ್ರೆ ಸತೀಶನ ಕಣ್ಣಲ್ಲಿ ನೀರು ಬರ್ತಕ್ಕಂಥ ಸಂದರ್ಭ ಆಗಲಿ, ನಾನು ಸಭೆಯನ್ನ ನಿಲ್ಲಿಸಿ ನಾನು ಬಂದಿರತಕ್ಕಂಥ ಸಂದರ್ಭ ಆಗ್ಲಿ ನೆನೆಸ್ಕೊಂಡ್ರೆ ನರಸಿಂಹ ಎಷ್ಟು ಎತ್ತರದಲ್ಲಿದ್ದಾನೆ ಜನರ ಮನಸ್ಸಿನ ಒಳಗಡೆ ಅಂತಕ್ಕಂಥದ್ದು ಬಹಳಷ್ಟು ಅರ್ಥ ಆಗ್ಬಿಡ್ತದೆ. ಒಂದು ಸಂದರ್ಭ ನನಗೆ, ನಾನು ಹೈದರಾಬಾದ್ಗೆ ಒಂದು ಪ್ರಮುಖ ಬದುಕಮ್ಮ ಅಂತ ಒಂದು ಹಬ್ಬಕ್ಕೆ ಹೋಗ್ಬೇಕಾಯ್ತು ಅತಿಥಿಯಾಗಿ. ಇಲ್ಲಿಂದ ಒಂದು ಟೀಮನ್ನು ಕರ್ಕೊಂಡು ಬದುಕಮ್ಮ ಹಬ್ಬಕ್ಕೆ ನಾನು ಹೈದರಾಬಾದ್ಗೆ ಹೋಗ್ತಿದ್ದೆ. ಆಕಸ್ಮಿಕವಾಗಿ ನರಸಿಂಹನ ನೆನೆಸ್ಕೊಂಡು ಕರ್ಕೊಂಡು ಹೋದ್ವಿ ನಾವು. ಇದು ದಾರಿಯಲ್ಲೇನೆ ಅಣ್ಣ ಎಟ್ಲು ಪೋತಾ ఉండవు ರೈಲು ಪಾಟ್ರಾ ಹಿಡನ್ನ ಅಂತ ಡಿಮ್ಯಾಂಡ್ ಮಾಡಿದೆ. ನನಗೆ ಕಲ್ಪನೆಯೇ ಇರ್ಲಿಲ್ಲ. ನಾವು హైదరాబాద్ లో మనము కర్ణాటకలో ఏమని తెలియಲ್ಲ, ఒక పాట రాయన ಅಂತ. ಅರೆ ಅರೆ ಏನಪ್ಪ ಯಾರಿಗೂ ಬರ್ದೇ ಇರ್ತಕ್ಕಂಥ ಕಲ್ಪನೆ ಬಂತ ಹೇಳಿ ಬದುಕವನ ಬಗ್ಗೆ ನಾನು ಇದರಲ್ಲಿ ನೋಡ್ಬಿಟ್ಟು ನೆಟ್ಟಲ್ಲಿ ಹೋಗ್ತಾ ಹೋಗ್ತಾನೆ ಒಂದು ಹಾಡು ಬರೆದು ಬಿಟ್ಟೆ. ಬಹಳ ಚೆನ್ನಾಗಿ ಬಂದ್ಬಿಡ್ತು ಹಾಡು. ಗ್ರಾಚಾರಕ್ಕೆ ಆಂಧ್ರ ಪ್ರದೇಶದ ಬಹಳ ಪ್ರಮುಖವಾದಂತ ಮೇರು ಮಟ್ಟದ ಎಲ್ಲ ಗಾಯಕರು ಅಲ್ಲಿ ಭಾಗವಹಿಸಿದ್ರು. ಉಸ್ಮಾನಿಯಾ ಅಂತಕ್ಕಂಥ ಚರಿತ್ರಾರ್ಹವಾದಂತ ಯೂನಿವರ್ಸಿಟಿ ಮುಂದ್ಗಡೆ ಕಾರ್ಯಕ್ರಮ. ಯಾವ ಮಟ್ಟಕ್ಕೆ ಹೋಗ್ಬಿಟ್ಟ ಅಂದ್ರೆ ಇದ್ದಕ್ಕಿದ್ದಂಗೆನೆ ಆ ಹಾಡು ಮತ್ತೆ ಇದ್ರ ಜೊತೆಗೆ ಡ್ಯಾನ್ಸ್ ಮಾಡಕ್ ಶುರು ಮಾಡ್ದ. ಈ ತರ ಡ್ಯಾನ್ಸ್ ನೋಡಿ ಇಡೀ ಯೂನಿವರ್ಸಿಟಿ ಡ್ಯಾನ್ಸ್ ಮಾಡ್ತು. ಬಂದಿರತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿತ್ವಗಳು ನಟನೆ ಮಾಡಕ್ ಶುರು ಮಾಡ್ಬಿಟ್ರು. ಅವತ್ತು ಸಂಜೆ ಆದಂತ ಬಹಳ ಪ್ರತಿಷ್ಠಿತವಾದಂತ ಒಂದು ರಂಗ ಸಂಪತ್ತದ ಕಾರ್ಯಕ್ರಮ ಅವತ್ತಿನ ದಿವಸ ಶುದ್ಧಾಲ ಅಶೋಕ್ ತೇಜ ಅಂತಕ್ಕಂಥ ದೊಡ್ಡ ಸಂಸ್ಥೆ, ಒಬ್ಬ ಪ್ರಮುಖ ಚಿತ್ರಣ ಸಾಹಿತಿ ಇದ್ದಾರೆ ಶುದ್ಧಾಲ ಅಶೋಕ್ ತೇಜ ಅಂತ. ನಾರಾಯಣಮೂರ್ತಿಗಳಿಗೆ ಎಲ್ಲ ಹಾಡುಗಳನ್ನ ಆತನ ಬರೆಯೋದು. ಅವರ ಸಂಸ್ಥೆಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಗ್ತಿತ್ತು. ಆ ಕಾರ್ಯಕ್ರಮದಲ್ಲಿ ಈತನ ಬಗ್ಗೆ ಬೆಳಗ್ಗೆ ನೋಡ್ತೀವಿ ಪೇಪರ್ ಅಲ್ಲಿ, ನಮ್ಮದು ಯಾರ್ದು ಸಣ್ಣ ಸುದ್ದಿ ಇಲ್ಲ, ಫೋಟೋಗಳೆಲ್ಲ ಇವ್ರೆ.
ನರಸಿಂಹಂದು. ಅಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ಇಡೀ ತೆಲಂಗಾಣ ಜನರ ಪ್ರೀತಿಯನ್ನ ಗಿಟ್ಟಿಸ್ಬಿಟ್ಟ ಎರಡೇ ಕ್ಷಣದಲ್ಲಿ. ಆ ತರದ ಆಕರ್ಷಣೆಯ ಲಕ್ಷಣಗಳು, ಗುಣಗಳು ಎಲ್ರಿಗೂ ಬರೋದಿಲ್ಲ. ನರಸಿಂಹನಲ್ಲಿ ಆ ತರದ್ದೊಂದು ಇದೆ ಕಲೆ. ಅದಕ್ಕೇನೆ ಎಲ್ಲರ ಜೊತೆ ಬಹಳ ಲವಲವಿಕೆಯಿಂದ ನೋಡ್ತಾನೆ. ಆಮೇಲೆ ನಾನು ಗಮನಿಸಿದ್ ನನ್ನ ಜೊತೆ ಹೆಚ್ಚಾಗಿರ್ತಾನೆ. ನನ್ನನ್ನು ಕೆಲವರು ಪ್ರಶ್ನೆ ಮಾಡ್ತಿರ್ತಾರೆ, ಅದೇಮನ ನರಸಿಂಹನ್ ಏನ್ ಭುಜ మీద పెట్టుకుంటావు ಮಾತು, ಭುಜದ ಮೇಲೆ ಅಲ್ಲ, ಅವನೇ ನನ್ನ ಭುಜದ ಮೇಲೆ ಕೂತವನು, ನಾನು ಎತ್ಕೊಂಡಿಲ್ಲ. ಹಂಗಾಗಿ ಜಾಸ್ತಿ ಇದ್ರೆ ಪ್ರಶ್ನೆ ಆಯ್ತು ನನಗೆ, ఏమన్నా నరసింహన్ని ಅಂತ ఎక్కువగా ನೀವು చేస్తా ఉంటావంತ. ಏನಿಲ್ಲ, ಅವನು ನನಗೆ ಒಬ್ಬ ತಮ್ಮನಾಗಿ, ಸಂಬಂಧಿಯಾಗಿ, ಸ್ನೇಹಿತನಾಗಿ, ಎಲ್ಲವಾಗಿ ತಾನು ನನ್ನ ಹಿಂದ್ಗಡೆ ಇರ್ತಾನೆ. ಹಾಗಾಗಿ ನಾನು ನರಸಿಂಹನ ನನ್ನ ವೈಯಕ್ತಿಕವಾಗಿ ಬಹಳಷ್ಟು ಇಷ್ಟಪಡ್ತಕ್ಕಂಥದ್ದು. ಯಾಕೆಂದ್ರೆ ಅವನ ಗುಣ ಇದುವರೆಗೂ ಯಾರ ಮೇಲೆ ಚಾಡಿ ಹೇಳಿ ಲೆಕ್ಕ ಹಾಕೊಳ್ಳಿ. ಇಷ್ಟು ದಿನ ಆಗಿದೆ ಅವನು ವರ್ಷಾನುಗಟ್ಟಲೆ ನನ್ನ ಜೊತೆ ಇದ್ದಾನೆ, ಒಬ್ಬರ ಮೇಲೆ ಒಂದು ಚಾಡಿ ಹೇಳಿಲ್ಲ ಅಂದ್ರೆ ಅದೇನೇ ಒಂದು ದೊಡ್ಡ ಗುಣ. ನಾನು ಬಹಳಷ್ಟು ಜನ ಹೇಳ್ತಿರ್ತಾರೆ, ನಮ್ಮ MULBAGAL వాళ్ళೆಟ್ಲ ಇಲ್ಲಿಟ್ಲ వాళ్ళೆಟ್ಲ ಅಂದ ಕತೆ ಅಂತ. ಅವನ ಬಾಯಿಂದ ಒಬ್ಬರ ಬಗ್ಗೆ ಮಾತಾಡಿಲ್ಲ. ಸತೀಶನ್ನು ಹೆಚ್ಚು ಕಲವರಿಸ್ತಾ ಇರ್ತಾನೆ. ಸತೀಶ್ನ ಹಾಡು, ಸತೀಶನ ವೈಯಕ್ತಿಕ ಜೀವನದ ಬಗ್ಗೆ ನನಗೆ ಹೇಳ್ತಿರ್ತಾನೆ, ಆಮೇಲೆ ನೆನೆಸ್ಕೊಳ್ತಿರ್ತಾನೆ. ಒಬ್ಬ ಸಂಘದವರ ಬಗ್ಗೆ ಒಂದು ಸಣ್ಣ ಕೆಟ್ಟ ಇದನ್ನ ಆಗ್ಲಿ ಇತರರ ಮೇಲೆ ಆತ ಹೇಳಿಲ್ಲ. ಅದು ಎಲ್ಲರಿಗೂ ಆ ತರದ ಲಕ್ಷಣಗಳು ಬರೋದಿಲ್ಲ. ಕೆಲವ್ರಿಗೆ ಮಾತ್ರ ಆ ತರದ ಒಳ್ಳೆ ಮನಸ್ಸಿರ್ತದೆ. ಆತ ತುಂಬ ಹೃದಯ ವ್ಯಕ್ತಿತ್ವ ನನ್ನ ನರಸಿಂಹಂದು. ನರಸಿಂಹ ಡಾಕ್ಟರೇಟ್ ತಗೊಂಡಿದ್ದಕ್ಕಿಂತಲೂ ಹೆಚ್ಚಾಗಿ, ಆಮೇಲೆ ಇವತ್ತು ತಗೊಂಡಿರ್ತಕ್ಕಂಥ ಪ್ರಶಸ್ತಿಗಿಂತಲೂ ಹೆಚ್ಚಾಗಿ ಜನರ ಮನಸ್ಸನ್ನು ಗೆದ್ದಿರ್ತಕ್ಕಂಥದ್ದು ಎಲ್ಲ ಅದು ಬಹಳ ದೊಡ್ಡ ಪ್ರಶಸ್ತಿ ಅಂತ ನಾನಂತೂ ಅನ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತಿನ ದಿನಮಾನಸದಲ್ಲಿ ನಾವು ಸಾಂಸ್ಕೃತಿಕ ಲೋಕವನ್ನ ನೋಡಿದಾಗ ಏನೋ ಗೊತ್ತಿಲ್ಲದೆ ಇರ್ತಕ್ಕಂಥವರೆಲ್ಲ ಕೂಡ ಬಹಳ ಎತ್ತರದಲ್ಲಿ ಇದೀವಿ ಅಂತ ಅವರಲ್ಲಿ ಅವರೇನೆ ಅವ್ರನ್ನ ಅವರೇ ಬೆಳೆಸ್ಕೊಳ್ತಕ್ಕಂಥ ಒಂದು ಪ್ರಕ್ರಿಯೆ ನೋಡ್ತಾ ಇದೀವಿ ನಾವು. ಆದ್ರೆ ಆ ಮನುಷ್ಯ ಹಂಗಲ್ಲ, ಅವನ ಎಲ್ಲರ ಜೊತೆನೂ ಎಲ್ಲವೂ ಆಗಿ ಇರ್ತಕ್ಕಂಥದ್ದು ಒಂಥರದ ಔಷಧಿ ಆತ, ಒಂಥರದ ಔಷಧಿ ರೂಪದ ಮನುಷ್ಯ. ಈ ನಾಟಿ ಔಷಧಿ ಇರ್ತದಲ್ಲ ಹಾಗೆ ನರಸಿಂಹ ಯಾರಿಗೂ ಮೋಸ ಮಾಡ್ದಂಗೆ, ಯಾರ ಮೇಲೂ ಏನು ಹೇಳ್ಕೊಳ್ದಂಗೆ, ಯಾರನ್ನು ಕುಗ್ಗಿಸಲ್ಲ ಹಿಗ್ಗಿಸೋದು ಇಲ್ಲ, ಸ್ನೇಹಮಯವಾಗಿರ್ತಕ್ಕಂಥದ್ದು. ಆಮೇಲೆ ಸಣ್ಣ ಸಣ್ಣ ವಿಚಾರಗಳಲ್ಲೇನೆ ಬಹಳ ಎತ್ತರವಾದಂತ ಮೆಸೇಜ್ ಅನ್ನು ಕೊಡ್ತಕ್ಕಂಥ ಶಕ್ತಿನೂ ಇದೆ. ನನ್ನ ನೀರಿಗಾಗಿ ನಿಮಿಷ ಹಾಡನ್ನ ನಾನು ಹಾಡು ಮಾತ್ರ ಇಟ್ಕೊಂಡಿದ್ದೆ ಅದನ್ನ. ಆದ್ರೆ ಆ ಹಾಡಿಗೆ ಒಂದು ರೂಪಕವನ್ನು ಮಾಡಿ ನೃತ್ಯ ಮಾಡಿ 10 ವರ್ಷಗಳ ಹಿಂದೆನೆ MULBAGALಲ್ಲಿ ಪ್ರದರ್ಶನ ಕೊಟ್ಟ. ಮುಂದ್ಗಡೆ ಸಾಲಲ್ಲಿ ಇದ್ದವ್ರು ಕಣ್ಣಲ್ಲಿ ನೀರು ಹಾಕೊಂಡ್ಬಿಟ್ರು. ಸಲೀಸಲ್ಲ, ಅಳಿಸೋದು ಮತ್ತು ನಗಿಸೋದು ಎರಡು ಬಹಳ ಕಷ್ಟ. ದುಡ್ಡು ಕೊಟ್ಟು ತಗೊಂಬರಕ್ಕಾಗಲ್ಲ ಕಣ್ಣೀರನ್ನ, ದುಡ್ಡು ಕೊಟ್ಟು ತಗೊಂಬರಕ್ಕಾಗಲ್ಲ ನಗುವನ್ನ. ಈ ಕೊಳ್ಳದೆ ಇರ್ತಕ್ಕಂಥ ಕೆಲವಿದಾವೆ ಪ್ರಕೃತಿಯಲ್ಲಿ ಅಥವಾ ಮನುಷ್ಯನಲ್ಲಿ ಕೊಳ್ಳದೆ ಇರ್ತಕ್ಕಂಥದ್ದನ್ನ ವ್ಯಕ್ತಪಡಿಸೋದಿದೆಯಾ ಬಹಳ ಕಷ್ಟ. ಬಿಡಿ, ದುಡ್ಡಿದ್ರೆ ಏನಾದ್ರೂ ಸಿಗ್ತದೆ. ಅದಕ್ಕೇನೆ ಟಾಟಾ, ಬಿರ್ಲಾ, ಮಫತ್ಲಾಲ್, ಗೋಯಂಕ, ಬಸವರಾಜು, ನಟ್ಕಳಪ್ಪ, ಧೀರುಭಾಯಿ, ಅಂಬಾನಿ, ಅದಾನಿ ಇವರು ಯಾರು ಇಲ್ಲ ಕಚೇರಿಯಲ್ಲಿ. ಗಾಂಧಿ, ಅಂಬೇಡ್ಕರ್, ಭಗತ್ ಸಿಂಗ್ ಇಂಥವ್ರು ಮಾತ್ರ ಕಾಣಿಸ್ತಾರೆ ಫೋಟೋಗಳಲ್ಲಿ. ಹಾಗಾಗಿ ಸಾಧನೆ ಅಂತಕ್ಕಂಥದ್ದು ಬಹಳ ದೊಡ್ಡದು. ಸಾಧನೆಗೆ ಸಾವೇ ಇರೋದಿಲ್ಲ.
ಸಾವಿಲ್ಲದೆ ಇರ್ತಕ್ಕಂಥದ್ದು ಏನಾದ್ರೂ ಜಗತ್ತಲ್ಲಿದ್ದರೆ ಸತ್ಯ ಮತ್ತು ಸಾಧನೆ, ಇವುಗಳನ್ನ ಕೊಳ್ಳೋಕ್ಕೂ ಆಗೋದಿಲ್ಲ, ಮಾರ್ಕೆಟ್ ಅಲ್ಲಿ ಹರಾಜಾಕೋದು ಎಲ್ಲೂ ಸಿಗೋದಿಲ್ಲ. ಅದು ನಿಮ್ಮ ವೈಯಕ್ತಿಕವಾದಂತ ಶ್ರಮದಿಂದ ಸಿಗೋದು. ಅಂತಹ ವೈಯಕ್ತಿಕವಾದಂತಹ ಶ್ರಮದಿಂದ ಕಟ್ಟಕಡೆಯ ಹಳ್ಳಿಯಲ್ಲಿ ಹುಟ್ಟಿರ್ತಕ್ಕಂಥವನು, ಬಹಳ ತಳವಾದಂತ ತಳದಲ್ಲಿ ಹುಟ್ಟಿದಂತ ನರಸಿಂಹ ಇವತ್ತಿನ ದಿವಸ ಪ್ರಶಸ್ತಿಗಳು ತಗೊಳ್ತಕ್ಕಂಥದ್ದಾಗ್ಲಿ, ಜನಾನುರಾಗಿ ಆಗೋದಾಗ್ಲಿ, ಪತ್ರಿಕೆಯಲ್ಲಿ ಬರೋದಾಗ್ಲಿ, ಇಂತಹ ಒಂದು ಕಾರ್ಯಕ್ರಮದಲ್ಲಿ ಅದು ಅಭಿನಂದನೆಗೆ ಅರ್ಹನಾಗೋನಾದಾಗ್ಲಿ, ಇದು ಯಾರು ಸಣ್ಣ ವಿಚಾರ ಅಲ್ಲ. ಹಾಗಾಗಿ ನಂದು ಒಂದೇ ವಿಚಾರ, ಸಾಧನೆಗೆ ಯಾವತ್ತು ಸಾವಿರೋದಿಲ್ಲ, ಸಾಧಕರು ಯಾವತ್ತು ಸಾಯೋದೂ ಇಲ್ಲ. ಸಾವುಗಳಿರ್ತಕ್ಕಂಥದ್ದು ವ್ಯಕ್ತಿಗಳಿಗೆ ಮಾತ್ರ ಭೌತಿಕವಾಗಿ ಸತ್ತೋಗ್ತೀವಿ, ನಿಸರ್ಗದ ನಿಯಮ ಅದು. ಎಲ್ಲರೂ ಬದುಕ್ತಾರೆ, ಎಲ್ಲರೂ ಹುಟ್ಟುತ್ತಾರೆ, ಇರುವೆಯಿಂದ ಆನೆಯ ತನಕ. ಆದರೆ ಆ ನಡುವೆ ಮಾಡ್ತಕ್ಕಂಥ ಕೆಲಸಗಳು. ಇವತ್ತು ನಮ್ಮ ಸತೀಶ ಹಾಡಾಡ್ತಿದ್ದ. ನಾನು ಒಂದು ಕಡೆ ನನಗೆ MULBAGAL ಅಂದ್ರೆ ಬಹಳ ನೆಂಟು. ಒಂದು ಸಂದರ್ಭದಲ್ಲಿ ನನಗೆ, ನಾನು ಜಿಲ್ಲಾ ಸಂಚಾಲಕನಾಗಿದ್ದಾಗ ಆವಾಗ ಹೆಂಗೆ ಹಾಡ್ತಿದ್ನೋ ಈಗಲೂ ಅದೇ ಹಾಡು, ಅದೇ ಸಂಸ್ಕೃತಿನ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ ಚಳವಳಿಯ ಹಾಡುಗಳನ್ನ. ಇನ್ನೂ ಸಂತೋಷ ಆಗಿದ್ದೇನೆಂದ್ರೆ ನನಗೆ ಎಲ್ಲರೂ ಸೇರಿಕೊಂಡು, ವಿಜಯಕುಮಾರ್ ನಾಯಕನೇ, ಸತೀಶ ನಾಯಕನೇ, ಗಣೇಶ ನಾಯಕ, ನಮ್ಮ ಇವ್ರು ಮತ್ತೆ ಎಲ್ಲರೂ ಕೂಡ ನಾಯಕ, ನಾನು ಲೀಡರು ಅಂತಕ್ಕಂಥ ಅಹಮ್ಮನ್ನ ಎಸ್ ಪಕ್ಕಕ್ಕೆ ಬಿಸಾಕಿ ಒಂದು ಹಾಡು ಕೋರಸ್ ಮಾಡಿಕೊಂಡು ಈ ಮದುವೆಗಳಲ್ಲಿ ದಿಬ್ಬಣದಲ್ಲಿ ನಮ್ಮ ಹೆಣ್ಮಕ್ಳೆಲ್ಲ ಎಲ್ಲ ತಲೆಗಳನ್ನ ಒಂದೇ ಕಡೆ ಸೇರಿಸಿ ಹಾಡ್ತಿರ್ತಾರೆ. ಆ ರೀತಿ ಆ ಮಾದರಿಯಲ್ಲಿ ಒಂದೇ ರಾಗಕ್ಕೆ ಎಲ್ಲರೂ ತಮ್ಮ ದನಿಗಳನ್ನು ಕೊಟ್ಟು, ಇವೆಲ್ಲ ನಿಜ ಮಾತಾಡೋದು ಹೇಳ್ತಿದ್ದ, ಅಹಮ್ಮನ್ನ ಸಾಯಿಸ್ಕೊಂಡವನು ಬೆಳಿತಾನೆ ಅಂತ. ನೋಡಿ, ಅಹಂ, ಅಸಹನೆ, ಅಟ್ಟಹಾಸ ಇರೋ ಕಡೆ ವಾಸ್ತವ ಉಸಿರಾಡೋದಿಲ್ಲ. ಅದಕ್ಕೇನೆ ಇಡೀ ಚರಿತ್ರೆಯಲ್ಲಿ ಅಹಂಗಳಿಲ್ಲದೆ ಇರ್ತಕ್ಕಂಥವ್ರು, ಅಹಂಕಾರಗಳಿಲ್ಲದೆ ಇರ್ತಕ್ಕಂಥವ್ರು, ರೌದ್ರವನ್ನ ಮಿಂಚದೇ ಇರ್ತಕ್ಕಂಥವರು ಬದುಕಿದ್ದಾರೆ. ಅದಕ್ಕೇನೆ ಯುದ್ಧ ದೊಡ್ಡದ, ಬುದ್ಧ ದೊಡ್ಡವನು ಅಂದಾಗ ಬುದ್ಧ ನೆನಪು ಬರ್ತಾನೆ. ಯುದ್ಧ ಆಕ್ರಮಣವನ್ನು ಬಯಸ್ತದೆ, ಯುದ್ಧ ರಕ್ತವನ್ನು ಬಯಸ್ತದೆ, ಯುದ್ಧ ನಾಶವನ್ನು ಬಯಸ್ತದೆ. ಆದ್ರೆ ಬುದ್ಧ ಪ್ರೀತಿಯನ್ನು ಬಯಸ್ತಾನೆ, ಸಂಬಂಧವನ್ನು ಬಯಸ್ತಾನೆ, ಕಟ್ಟುವ ಕಡೆ ಸಾಗ್ತಾನೆ. ಅದಕ್ಕೇನೆ ಪ್ರಪಂಚದಲ್ಲಿ ಪ್ರೀತಿ ಇದೆಯಲ್ಲ, ಅದಕ್ಕಿಂತಲೂ ಮೀರಿದ ಆಯುಧವೇ ಇಲ್ಲ. ಪ್ರೀತಿಯಿಂದ ಜಗತ್ತನ್ನು ಗೆಲ್ಲಬಹುದು. ಅಂತಹ ಪ್ರೀತಿಯ ಆಯುಧ ಆಗ್ಬೇಕಂತಕ್ಕಂಥ ಆಸೆ ಇಟ್ಕೊಂಡು ನಮ್ಮ ನರಸಿಂಹ. ಅದಕ್ಕೇನೆ ತುಂಬಾ ಎಲ್ಲರ ಜೊತೆನೂ ಬಹಳ ಪ್ರೀತಿ. ಇಂಥವ್ರ ಜೊತೆ ಇರಲ್ಲ ಅಂತೇಳಿ ಎಲ್ಲರ ಜೊತೆನೇ ಇರ್ತಾನೆ. ಆಮೇಲೆ ನೆನೆಸ್ಕೊಳ್ತಕ್ಕಂಥದ್ದು, ಆಮೇಲೆ ವ್ಯಕ್ತಿತ್ವ ಸದಾ ಜನ ನಗುನಗ್ತಾ ಇರ್ತಾನೆ. ಸೊಂಡು ಮುಟ್ಟು ಅವನು ಹಾಕೊಂಡಿರ್ತಕ್ಕಂಥ ನಾನು ನೋಡೇ ಇಲ್ಲ. ಹಾಗಾಗಿ ನರಸಿಂಹನ ಅಭಿನಂದನೆಯ ಜೊತೆ ಇವತ್ತು ದಿವಸ ಎಲ್ಲ ಸ್ನೇಹಿತರು ಬಂದಿರತಕ್ಕಂಥದ್ದೇ ಅವನ ವ್ಯಕ್ತಿತ್ವಕ್ಕೆ ಸಾಕ್ಷಿ. ನೋಡಿ ಎಷ್ಟು ಜನ ಬಂದಿದ್ದಾರೆ ಇವರೆಲ್ಲ ಕೂಡ. ನರಸಿಂಹ ಏನಾದ್ರು ರಾಗಿ ಕಾಳಷ್ಟೋ ಎಳ್ಳಷ್ಟೋ ಸಾಧನೆ ಅವ್ನು ಇಲ್ಲಂದ್ರೆ ಇವತ್ತು ಶ್ರೀನಿವಾಸ ರೆಡ್ಡಿ ಅವರು ಬರ್ತಿಲ್ಲ, ದೇವರಾಜ್ ಅವರು ಬರ್ತಿಲ್ಲ, ಮಂಜುನಾಥ ರೆಡ್ಡಿ ಅವರು ಬರ್ತಿಲ್ಲ, ನಮ್ದು ಎಲ್ಲ ದಲಿತ ಮುಖಂಡರು ಕೆಲಸ ಕಾರ್ಯಗಳನ್ನ ಬಿಟ್ಟು ಬರ್ತಿಲ್ಲ. ನಾಳಿದ್ದು ಅಂಬೇಡ್ಕರ್ ಜಯಂತಿ ಇಟ್ಕೊಂಡು ಇವ್ರದೇ ಆದಂತ ಬಿಸಿಗಳಿದ್ದಾವೆ, ಅದನ್ನು ಬಿಟ್ಟು ಇಲ್ಲಿ ಬರ್ತಾರೆ ಅಂತ ಹೇಳಿದ್ರೆ ಆತ ಹೊರಗಡೆ ಹೆಂಗೋ ಗೊತ್ತಿಲ್ಲ, ಒಳಗಡೆ ಅವರ ಮನಸ್ಸಿನ ಒಳಗಡೆ ಎಷ್ಟು ಬೆಳೆದವನೆ ಅಂತಕ್ಕಂಥದ್ದು ಇದು ರುಜುವಾತು ಮಾಡಿಬಿಡ್ತದೆ. ಹಾಗಾಗಿ ಬಹಳಷ್ಟು ಜೊತೆ ಮಾತಾಡೋದಿಲ್ಲ, ಮಾತಾಡೋದು ಅಗತ್ಯ ಇಲ್ಲ. ನರಸಿಂಹ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಬೆಳೀತಾನೆ ಇರಲಿ. ಬೆಳವಣಿಗೆಗೆ ನಿಖರತೆ ಇಲ್ಲ.
ಆಕಾಶವನ್ನ, ಅಗಲವನ್ನ ಅಳತೆ ಹಾಕಕ್ಕಾಗಲ್ಲ. ಭೂಮಿಯನ್ನ ನಾವು ಸ್ಕೇಲ್ ತಗೊಂಡು, ಟೇಪ್ ತಗೊಂಡು ಅಳತೆ ಹಾಕಕ್ಕಾಗಲ್ಲ. ಹಾಗೇನೆ ವ್ಯಕ್ತಿತ್ವಗಳಿಗೂ ಕೂಡ ಒಂದು ಅಳತೆ ಇರೋದಿಲ್ಲ. ಅದು ಬೆಳೀತಾ ವಿಕಾಸ ಆಗ್ತಾ ಇರ್ತದೆ. ಅದೊಂದು ಸಾಗರ, ಅದೊಂದು ಸಮುದ್ರ, ಅದೊಂದು ಆಕಾಶ, ಅದೊಂದು ಗಾಳಿ. ಹಾಗಾಗಿ ಪ್ರಕೃತಿಯ ಮಡಿಲಲ್ಲಿ ನಾವೆಲ್ಲ ಕೂಡ ಬಹಳ ಸಾಮಾನ್ಯರು. ಆದರೆ ನಮ್ಮ ನಮ್ಮದೇ ಆದಂತ ಅವತಾರಗಳನ್ನ ನಾವೇ ಮಾಡ್ಕೊಂಡಿದ್ದೀವಿ. ನಮ್ಮ ಅವತಾರಗಳನ್ನು ಬಿಟ್ಟು ಪ್ರಕೃತಿಯ ನಿಸರ್ಗದ ನಿಯಮದ ಅಡಿ ಹೋಗ್ಬೇಕು ಅಂತ ನಿಸರ್ಗ ನಿಯಮದ ಪಯಣ ನಮ್ಮ ದೊಮ್ಮಸಂದ್ರ ನರಸಿಂಹ ಮತ್ತೊಂದು ಸಾರಿ ತಗೊಳ್ಳಿ. ಮುಂದೆ ಇನ್ನಷ್ಟು ಹೆಸರಕ್ಕೆ ಏರ್ಲಿ, ಎತ್ತರಕ್ಕೇರ್ಲಿ, ಹೆಸರು ತಗೊಳ್ಳಿ. ಇನ್ನೂ ಸಾವಿರ ಸಾವಿರ ಅಭಿನಂದನೆಗಳು ಆತನ ಸಿಗಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ ಬಹಳ ಅಚ್ಚುಕಟ್ಟಾಗಿ, ಅದ್ಭುತವಾಗಿ ನರಸಿಂಹನ ಪರವಾಗಿ ಮಾತಾಡಿದ್ದಾರೆ. ಅವರ ಮಾತುಗಳಲ್ಲೇನೆ ಆತನ ವ್ಯಕ್ತಿತ್ವ ಅಡಗಿದೆ. ಹಾಗಾಗಿ ಎಲ್ಲರಿಗೂ ನಾನು ನನ್ನೆಲ್ಲ ಸಂಘಟನೆಯ ಸಹೋದರರಿಗೂ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಾನು ವಂದಿಸಿ ನಾನು ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ನರಸಿಂಹ, ನನ್ ಒಂದು ಅಭಿನಂದನೆ ಆದ ತಕ್ಷಣನೇ 1 ಕ್ವಿಂಟಾಲ್ ತಲೆ ಮೇಲೆ ಭಾರ ಬಂತು ಅಂತ ಲೆಕ್ಕ. ಒಬ್ಬ ವ್ಯಕ್ತಿಗೆ ಗೌರವ ಮತ್ತು ಅಭಿನಂದನೆಗಳು, ಸನ್ಮಾನಗಳು ಆಗ್ತಾ ಆಗ್ತಾ ಜವಾಬ್ದಾರಿ ಮತ್ತಷ್ಟು ಮಗದಷ್ಟು ಮೇಲೆ ತೂಕ ಆಗ್ತದೆ ವಿನಃ ಕಡಿಮೆ ಆಗೋದಿಲ್ಲ. ಹಾಗಾಗಿ ಈ ಸೂಕ್ಷ್ಮತೆಯನ್ನ, ಈ ಭಾರವನ್ನ ಮನಸ್ಸಲ್ಲಿ ಇಟ್ಟುಕೊಂಡೇನೆ ಎಲ್ಲ ಹೆಜ್ಜೆಗಳನ್ನು ಎಚ್ಚರಿಕೆಯಿಂದ ಇಡ್ಲಿ ಅಂತಕ್ಕಂಥ ಮಾತನ್ನ ಒಬ್ಬ ಸಹೋದರನಾಗಿ ನನಗೆ ಹೇಳ್ತಕ್ಕಂಥ ಹಕ್ಕಿರೋದ್ರಿಂದ ನಾನು ಒಬ್ಬ ತಮ್ಮನಾಗಿ ನರಸಿಂಹನಿಗೆ ಹೇಳ್ತಾ ಇದ್ದೀನಿ. ನಿನಗೆ ಬರ್ತಕ್ಕಂಥ ಹೆಸರುಗಳು ಇವೆಲ್ಲವನ್ನು ಜವಾಬ್ದಾರಿಯಿಂದ ಮತ್ತಷ್ಟು ಮಗದಷ್ಟು ಭಾರ ನನ್ನ ಮೇಲೆ ಜನ ಇಡ್ತಾ ಇದ್ದಾರೆ ಅಂತಕ್ಕಂಥ ಎಚ್ಚರಿಕೆ ಹೆಜ್ಜೆಗಳ ಕಡೆ ನಿನ್ನ ಪಯಣ ಸಾಗಲಿ ಅಂತಕ್ಕಂಥ ಅಭಿನಂದನಾರ್ಥವಾದಂತ ಮಾತುಗಳನ್ನು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಕರ್ನಾಟಕ, ಜೈ ಭಾರತ್, ಜೈ ಭೂತ್, ಜೈ ಭೀಮ್.